ಸ್ಪೆಷಲ್ಗೆ ಸ್ವಾಗತ ನಾನು ಅಖಿಲೇಶ್ ದಬ್ಬೆಟ್ಟೆ ಕಮಲ್ ಒಂದೇ ಒಂದು ಹೇಳಿಕೆ ಕರ್ನಾಟಕದಲ್ಲಿ ಹೊತ್ತಿಸಿದೆ ಕಿಚ್ಚು ಉಳಗ ನಾಯಕನ ವಿರುದ್ಧ ನಿಗಿ ನಿಗಿ ಕೆಂಡ ಕಾರ್ತಿರುವಂತ ಕನ್ನಡಿಗರು ಬಾಯ್ಕಾಟ್ ತಗ್ ಲೈಫ್ ಸ್ಟಾರ್ ನಟನ ಸಿನಿಮಾಗೆ ತಟ್ಟುತ್ತಾ ಬಿಸಿ ತಮಿಳಿನಿಂದ ಹುಟ್ಟಿತ ಕನ್ನಡ ಪದೇ ಪದೇ ಇತಿಹಾಸ ಕಿದುಕೋದು ಯಾಕೆ ಇದೇ ಹೊತ್ತಿನ ಸ್ಪೆಷಲ್ ಕನ್ನಡ ವರ್ಸಸ್ ತಮಿಳು ತಮಿಳು ನಟ ಕಮಲ್ ಹಾಸನ್ ನೀಡಿರೋ ಅದೊಂದು ಹೇಳಿಕೆ ಕರ್ನಾಟಕದಲ್ಲಿ ಭಾರಿ ಕೋಲಾಹಲಕ್ಕೆ ಕಾರಣ ಆಗಿದೆ ಅದರಲ್ಲೂ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಉಪಸ್ಥಿತಿಯಲ್ಲಿ ನೀಡಿರೋ ಹೇಳಿಕೆಗೆ ಕನ್ನಡಿಗರು ಕೆಂಡಾ ಇದು ಕಮಲ್ ಹಾಸನ್ ಅಭಿನಯದ ತಗ್ಸ್ ಲೈವ್ ಚಿತ್ರದ ರಿಲೀಸ್ಗೆ ಅಡ್ಡಿಯಾಗೋ ಲಕ್ಷಣಗಳು ಕೂಡ ಕಂಡು ಬರ್ತಿದೆ ಹಾಗಾದ್ರೆ ಅವರೇನು ಹೇಳಿದ್ದಾರೆ Look ಸಿದ್ದರಾಮಯ್ಯ ಏನೋ ಸಾಫ್ಟ್ ಆಗಿ ಕಮಲ್ ಹಾಸನ್ ಅಜ್ಞಾನವನ್ನ ಖಂಡಿಸಿದ್ರು ಆದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಸರಿಯಾಗಿನೇ ಗುಮ್ಮಿದ್ದಾರೆ ಏಕವಚನದಲ್ಲೇ ಕಮಲ್ ವಿರುದ್ಧ ವಾಗ್ದಾಳಿ ನಡೆಸಿದ ಅಶೋಕ್ ಅವನೊಬ್ಬ ತಲೆ ತಿರುಕ ಹುಚ್ಚ ಅಂತ ಕರೆದಿದ್ದಾರೆ ಅವನೊಬ್ಬ ತಲೆ ತಿರುಕ ಹುಚ್ಚ ಅವನಿಗೆ ಕನ್ನಡ ಕನ್ನಡ ಸಿನಿಮಾದಲ್ಲಿ ಬಹಳಷ್ಟು ಅವಕಾಶಗಳನ್ನ ನಮ್ಮ ಕನ್ನಡ ಪ್ರೊಡ್ಯೂಸರ್ಸ್ ನಿರ್ದೇಶಕರು ಕೊಟ್ಟಿದ್ದಾರೆ ಆ ಋಣ ತೀರ್ಸಕ್ಕಾದ್ರೂ ಅವ್ನು ನ್ಯಾಯವಾಗಿ ಮಾತಾಡ್ಬೇಕಾಯ್ತು ಅದನ್ನ ಬಿಟ್ಟು ಕನ್ನಡನ ಅವಹೇಳನ ಮಾಡೋ ಅಂತದ್ದು ಕನ್ನಡ ಪ್ರಾಚೀನ ಭಾಷೆನೇ ಅಲ್ಲ ಈ ಥರದೆಲ್ಲ ನುಡಿಮುತ್ತುಗಳನ್ನ ಹೇಳಿರೋದು ನೋಡಿದ್ರೆ ಅವನು ಒಬ್ಬ ಅವನು ಒಬ್ಬ ನಗರ ನಕ್ಸಲ್ ತರೋನೆ ಆ ನಗರ ಹಾ ಅವನು ಅವನು ಅದೇ ತರದೇ ಮುಚ್ಚುಚ್ಚಾಗಿ ಮಾತಾಡ್ತಾನೆ ಪಾರ್ಟಿ ಮಾಡ್ದ ಪಾರ್ಟಿ ಮುಣುಗೋಯ್ತು ಅವ್ರಿಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕದ ನಾನೆಲ್ಲ ಕನ್ನಡಿಗರು ಬಹಿಷ್ಕಾರ ಆಗ್ಬೇಕು ಕರ್ನಾಟಕದೊಳಗೆ ಬರಕೆ ಅತಿ ಬುದ್ಧಿ ಹೇಳಿ ಕನ್ನಡ ಹಿಂದೆ ಯಾವತ್ತು ನಿಮ್ಮ ಹೊಯ್ಸ್ರ ಕಾಲದಲ್ಲಿ ಚಾಲುಕ್ಯರ ಕಾಲದಲ್ಲಿ ಬಸವಾದಿ ಶರಣರ ಕಾಲದಲ್ಲಿ ವಚನ ಚಳವಳಿ ಮೂಲಕ ಹೀಗಾಗಿ ಇವತ್ತು ಕಮಲ್ ಹಾಸನ್ ಅವ್ರಿಗೆ ಬಹುಶಃ ಎಲ್ಲೋದು ತಪ್ಪು ಗ್ರಹಿಕೆ ಇದೆ ಕನ್ನಡದ ಬಗ್ಗೆ ಕೇವಲವಾಗಿ ಮಾತನಾಡಿರೋ ಕಮಲ್ ಹಾಸನ ವಿರುದ್ಧ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಕೂಡ ಕಿಡಿಕಾರಿದ್ದಾರೆ ಅವರ ಭಾಷೆಯ ಬಗ್ಗೆ ಅಭಿಮಾನ ಇದ್ರೆ ತಪ್ಪಲ್ಲ ಆದ್ರೆ ಇನ್ನೊಂದು ಭಾಷೆಯನ್ನ ಅವಮಾನ ಮಾಡೋದು ಸರಿಯಲ್ಲ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ರೆ ಕಮಲ್ ಹಾಸನ ಸಿನಿಮಾಗಳನ್ನ ನಿರ್ಬಂಧಿಸಲಿ ಆತ ಕರ್ನಾಟಕಕ್ಕೆ ಬರದಂತೆ ತಡೆಯಲಿ ಅಂತ ಆಗ್ರಹಿಸಿದ್ದಾರೆ ತಮಿಳು ಬಗೆ ಅಭಿಮಾನ ಇದ್ದರೆ ಅಭಿಮಾನ ಇಟ್ಕೊಳ್ಳಿ ಇನ್ನೊಂದು ಭಾಷೆಯನ್ನು ಗೌರವಿಸಿ ಮನ್ಸಿಗೆ ಬಂದಂಗೆ ತಲೆಗೆ ಬಂದಂಗೆ ಹೇಳಿಕೆ ಕೊಡೋದು ತಪ್ಪು ಅದನ್ನು ಖಂಡಿಸ್ತೀವಿ ಕೂಡಲೇ ಅವರು ಕ್ಷಮಾಪಣೆ ಕ್ಷಮಾಪಣೆಯನ್ನು ಕೇಳಬೇಕು ಕೇಳಿ ತಕ್ಷಣ ಇಲ್ಲದರೆ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಏನಾರ ಶಕ್ತಿ ಇದ್ದರೆ ತಕ್ಷಣ ಅವರ ಮೇಲೆ ನಿರ್ಬಂಧನೆ ಅವರೆಲ್ಲ ಸಿನಿಮಾಕ್ಕೂ ರಾಜ್ಯಕ್ಕೂ ನಿರ್ಬಂಧನೆ ನೇರಬೇಕು ಕಮಲ್ ಹಾಸನ್ ಹೇಳಿಕೆ ಖಂಡಿಸಿದ ಸಿನಿತಾರೆಯರು ಮತ್ತೆ ವೈರಲ್ ಆಯ್ತು ಕನ್ನಡದ ಬಗ್ಗೆ ದರ್ಶನ್ ವಿಡಿಯೋ ಕನ್ನಡದ ಕುರಿತು ಕಮಲ್ ಹಾಸನ್ ನೀಡಿರೋ ಹೇಳಿಕೆಯನ್ನ ಸ್ಯಾಂಡಲ್ವುಡ್ ನಟರು ಖಂಡಿಸಿದ್ದಾರೆ ಕಮಲ್ ಹೇಳಿಕೆ ಕುರಿತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ ನಟ ಚೇತನ್ ಇದು ಕಮಲ್ ಹಾಸನ್ ಅಜ್ಞಾನಕ್ಕೆ ಉದಾಹರಣೆ ಅಂತ ಹೇಳಿದ್ದಾರೆ ಏನು ಹಾಸ್ಯ ನಟ ಉಮೇಶ್ ಕಮಲ್ ಹಾಸನ್ ಈ ರೀತಿಯಾದ ಹೇಳಿಕೆ ನೀಡಬಾರದಿತ್ತು ಅಂತ ಹೇಳಿದ್ದಾರೆ ಕಮಲ್ ಹಾಸನ್ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ ತಮಿಳಿಂದ ಕನ್ನಡ ಹುಟ್ಟಿತು ಅಂತ ಹೇಳಿದ್ದಾರೆ ಇದು ಅವೈಜ್ಞಾನಿಕ ಮತ್ತೆ ಶುದ್ಧ ಸುಳ್ಳು ನಮಗೆ ನೋಡಿದ್ರೆ ಇತಿಹಾಸನ ಓದಿದ್ರೆ ಮತ್ತೆ ಭಾಷೆಗಳು ಬಂದಿರೋ ಇತಿಹಾಸ ಓದಿದ್ರೆ ಕನ್ನಡ ಮತ್ತು ತಮಿಳ್ ಎರಡೂ ಕೂಡ ಒಂದೇ ಒಂದು ದ್ರವಿಡಿಯನ್ ಪ್ರೋಟೋ ದ್ರವಿಡಿಯನ್ ಮೂಲ ದ್ರವಿಡಿಯನ್ ಭಾಷೆಯಿಂದ ಒಂದೇ ಒಂದು ಇಬ್ರು ಅದೇ ಒಂದು ದ್ರವಿಡಿಯನ್ ಭಾಷೆಯಿಂದ ಬರ್ತಾರೆ ಕನ್ನಡ ತಮಿಳಿಂದ ಹುಟ್ಟು ಬಂದಿದೆ ಅಂತ ಹೇಳೋದು ಅದ್ ಯಾವ ವೈಜ್ಞಾನಿಕತೆ ಅಲ್ಲ ಅದು ಖಂಡಿತ ನಿಜ ಅಲ್ಲ ಇವರು ಯಾವ ಉದ್ದೇಶದಲ್ಲಿ ಹೇಳಿದಾರೋ ಅದನ್ನ ಅವರ ಒಂದು ಅಲ್ಪ ಜ್ಞಾನ ಹೇಳಿದಾರೋ ಅಥವಾ ಅದ್ ಏನೇ ಒಂದು ರೀತಿ ಹೇಳಿದ್ರು ಅವ್ರು ಇದನ್ನ ವಾಪಸ್ ತಗೋಬೇಕು ಮತ್ತೆ ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕು ಇದು ಸರಿ ಅಲ್ಲ ಯಾಕಂದ್ರೆ ಕನ್ನಡ ತಮಿಳು ಎಷ್ಟೋ ಸಾವಿರಾರು ವರ್ಷಗಳಿಂದ ಅವರೇ ರೀತಿ ಬೆಳ್ಕೊಂಡು ಬಂದಿದೆ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಹೇಳಿದರೆ ಮೊದಲೇ ಪೌರದ ತಮಿಳೆ ಪೌರಂದದ್ದು ಕನ್ನಡ ಅಂತ ಹೇಳಿದರೆ ಅದು ಬೇಕಾಗಿರ್ಲಿಲ್ಲ ಅದು ಯಾಕೆಂದ್ರೆ ಇವತ್ತೊಬ್ರು ಕನ್ನಡದ ಬಗ್ಗೆ ಅವ್ರು ಹೇಳಿದ್ರು ಕನ್ನಡ ನಾನು ಸಾಹಿತಿಗಳು ಹೇಳಿದ್ದು ಕನ್ನಡ ಮೊದಲೇ ಹುಟ್ಟಿದ್ದದು ಅದು ಅವ್ರು ಬೇಕಾಗಿರ್ಲಿಲ್ಲ ಅದು ಯಾಕೆಂದ್ರೆ ನಮ್ಮ ನಮ್ಮ ಭಾಷೆ ನಮಗೆ ಪ್ರಿಯ ಅಂದಂಗೆ ಆದರೆ ಭಾಷೆ ಇರಬೇಕು ಆದರೆ ನಾವು ಎಲ್ಲ ಭಾಷೆಗಳನ್ನು ಪ್ರೀತಿಸ್ತೀವಿ ಪ್ರೀತಿಸ್ತೀವಿ ಆದರೆ ಇದರಿಂದ ಹುಟ್ಟಿದ್ದು ಅದು ಅದರಿಂದ ಹುಟ್ಟಿದ್ದು ಅನ್ನೋ ಮಾತು ಬೇಕಾಗಿರಲಿಲ್ಲ ಅವರು ಒಂಥ ನಿಜವಾಗ್ಲೂ ಒಳ್ಳೆ ಜ್ಞಾನವಂತರು ಒಳ್ಳೆ ಕಲಾವಿದರು ಎಲ್ಲ ಹುಟ್ಟಿಕೊಳ್ಳೋಣ ಆದರೆ ಅವ್ರ ಬಾಯಿಂದ ಈ ಮಾತು ಬರಬಾರ್ದಾಗಿತ್ತು ಅದು ಸ್ವಲ್ಪ ಯೋಚನೆ ಮಾಡಿ ಬಂದಿದ್ರೆ ಚೆನ್ನಾಗಿರುತ್ತಿತ್ತು ಅನ್ಸುತ್ತೆ ಕಮಲ್ ಹಾಸನ್ ಹೇಳಿಕೆ ವಿರುದ್ಧ ಕನ್ನಡಿಗರು ಕೆಂಡಾ ಮಂಡಲರಾಗಿದ್ದಾರೆ ಇದರ ನಡುವೆ ನಟ ದರ್ಶನ್ ಅವರ ಹಳೆಯ ವಿಡಿಯೋ ಈಗ ಮತ್ತೆ ವೈರಲ್ ಆಗಿದೆ ಫಸ್ಟ್ ನಮ್ಮಲ್ಲಿರೋರು ಕನ್ನಡ ಅಭಿಮಾನ ಅಂತ ಹೇಳ್ತಾರೆ ತಮಿಳ್ ಆಗ್ಲಿ ತೆಲುಗು ಆಗ್ಲಿ ಅಷ್ಟು ಭಾಷಾಭಿಮಾನ ನಮ್ಮಲ್ಲಿ ಒಬ್ಬರಿಗಿಷ್ಟಿಲ್ಲ ಅದು ನಾವು ಆಗಿ ಹೇಳ್ತೀವಿ ಕಾರಾನೋ ಒಬ್ಬ ತಮಿಳನ್ನ ಬಂದ್ರೆ ನಾವು ಆಕ್ಚುಲಿ ನಾವು ಕನ್ನಡ ತಮಿಳಲ್ಲಿ ಮಾತಾಡ್ತೀವಿ ತೆಲುಗು ಅನ್ನೋದ್ರೆ ತೆಲುಗು ಮಾತಾಡ್ತೀವಿ ಅವರ ಯಾರು ಕನ್ನಡದಲ್ಲಿ ಮಾತಾಡ್ತಾರ ಸರ್ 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 ಅಂದ್ರೆ जेई ಚೇಂಜ್ ಮಾಡ್ಕೊಬೇಕು ಕರ್ನಾಟಕದಲ್ಲಿ ಹೊತ್ತಿರುವ ಬೆಂಕಿಗೆ ತುಪ್ಪ ಸುರಿದ ನಾಯಕ ಕಮಲ್ ವಿವಾದಕ್ಕೆ ವಿಸಿ ನಾಯಕ ತಿರುಮಾವಳ್ಳನ್ ಎಂಟ್ರಿ ಕಮಲ್ ಹಾಸನ ಹೇಳಿಕೆ ಕರ್ನಾಟಕದಲ್ಲಿ ಬೆಂಕಿಯನ್ನೇ ಹೊತ್ತಿಸಿದೆ ಇಂಥ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸವನ್ನ ಟಿಸಿಕೆ ನಾಯಕ ತೋಳು ತಿರುಮಾವಳನ್ ಮಾಡಿದ್ದಾರೆ ಏನೇ ಹೇಳಲಿ ತಮಿಳು ಭಾಷೆ ಎಲ್ಲಾ ಭಾಷೆಗಿಂತ ಹಳೆಯದ್ದು ಇದನ್ನ ಕನ್ನಡಿಗರು ಮಲಯಾಳಿಗಳು ಸೇರಿ ಎಲ್ಲರೂ ಒಪ್ಪಲೇಬೇಕು ಅಂತ ಹೇಳೋ ಮೂಲಕ ಕನ್ನಡಿಗರ ಪಿತ್ತ ನೆತ್ತಿಗೇರುವಂತೆ ಮಾಡಿದ್ದಾರೆ போன்றவர்கள் தமிழ்தான் திராவிட மொழிகளின் தாய் என்பதை உறுதிப்படுத்தியிருக்கிறார்கள் பல மொழியியல் அறிஞர்கள் அதை பல்வேறு தளங்களில் பதிவு செய்துள்ளனர் இன்றைக்கு கன்னடம் கன்னடம் மலையாளம் பேசக்கூடிய மக்கள் அந்த உண்மையை ஏற்க தயங்கலாம் ஆனால் வரலாறு வரலாறுதான் உண்மை உண்மைதான் அதை அவரும் மறுக்க முடியாது கால்டுவேல் அவர்களின் திராவிட மொழிகள் ஒப்பிலக்கணத்திலும் அந்த உண்மை சொல்லப்பட்டிருக்கிறது ஆகவே தமிழிலிருந்து பிற மொழிகள் சமஸ்கிருத கலப்பால் உருவாகியிருக்கின்றன என்பது ஏற்றுக்கொள்ளப்பட்ட உறுதிப்படுத்தப்பட்ட ஒரு வரலாற்று உண்மையாகும் ಕುರಿತು ಕಮಲ ಹಾಸನ್ ನೀಡಿರುವ ವಿವಾದಾತ್ಮಕ ಹೇಳಿಕೆ ಹಳೆಯ ಚರ್ಚೆಯನ್ನ ಮುನ್ನಲೆಗೆ ತಂದಿದೆ ಕನ್ನಡ ಮತ್ತು ತಮಿಳು ಭಾಷೆಗಳಲ್ಲಿ ಯಾವುದು ಹಳೆಯ ಭಾಷೆ ತಮಿಳು ಭಾಷಿಗರ ಅತಿಯಾದ ಅಭಿಮಾನ ಭಾಷಾ ವೈಷಮ್ಯಕ್ಕೆ ಕಾರಣವಾಗಿದ್ದು ಹೇಗೆ ಎರಡು ಭಾಷೆಗಳ ಕುರಿತು ಭಾಷಾ ತಜ್ಞರು ಏನು ಹೇಳ್ತಾರೆ ಎರಡು ಭಾಷೆಗಳ ಉಗಮದ ಕುರಿತು ಐತಿಹಾಸಿಕವಾಗಿ ಸಿಕ್ಕಿರುವಂತಹ ಆಧಾರಗಳು ಏನು ಅಂತ ನೋಡಿ ತಮಿಳು ಭಾಷೆಗಳು ಆದಿ ದ್ರಾವಿಡದಿಂದ ಉಗಮವಾದ ಭಾಷೆಗಳೇ ಕನ್ನಡ ತಮಿಳು ಕನ್ನಡದ ಬಗ್ಗೆ ಸಂಶೋಧನೆ ಮಾಡಿರೋ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ನಾ ಸೋಮಶೇಖರ್ ಕೂಡ ಒಬ್ಬರು ಡಿಎಲ್ ನರಸಿಂಹಾಚಾರ್ಯರು ಶ್ರೀ ಶಂಬಾ ಜೋಶಿ ಡಾಕ್ಟರ್ ಎಂಎಂ ಕಲಬುರ್ಗಿ ಡಾಕ್ಟರ್ ಚಿದಾನಂದ ಮೂರ್ತಿಗಳು ನಡೆದ ಹಾದಿಯಲ್ಲಿ ಸಾಗಿರುವ ನಾ ಸೋಮೇಶ್ವರ ಕರ್ನಾಟಕದಲ್ಲಿ ಬಹುತೇಕರಿಗೆ ಚಿರಪರಿಚಿತ ಪರಿಚಿತ ಮುಖ ತಟ್ಟಂತ ಹೇಳಿ ಅನ್ನೋ ರಸಪ್ರಶ್ನೆ ಕಾರ್ಯಕ್ರಮ ಕರ್ನಾಟಕದಲ್ಲಿ ಪ್ರಖ್ಯಾತವಾಗಲು ಸೋಮೇಶ್ವರವರ ಕೊಡುಗೆ ಅಪಾರವಾದದ್ದು ಅವರು ಕನ್ನಡದ ಉಗಮದ ಬಗ್ಗೆ ಹೇಳಿದ್ದಾರೆ ಕನ್ನಡ ತಮಿಳಿನ ಉಗಮ ಹೇಗಾಯ್ತು ಅಂತ ಅವರ ಮಾತುಗಳಲ್ಲೇ ಕೇಳಿ ಆ ಗಡಿ ಪ್ರದೇಶದಲ್ಲಿ ಎರಡೂ ಭಾಷೆ ಮಾತನಾಡೋ ಜನ ಇರ್ತಾರೆ ಅವರು ತಮಿಳೇ ಮಾತಾಡ್ಲಿ ಕನ್ನಡ ಶಬ್ದಗಳು ಬಳಕೆ ಆಗುತ್ತೆ ಕನ್ನಡವೇ ಮಾತಾಡ್ಲಿ ತಮಿಳು ಶಬ್ದಗಳ ಬಳಕೆ ಆಗುತ್ತೆ ಕೆಲವಾದ್ರು ಹೀಗೆ ಈ ಕನ್ನಡ ಭಾಷೆ ಸುಮಾರು ಎರಡೂವರೆ ಸಾವಿರ ವರ್ಷಗಳಿಂದ ಇವತ್ತಿನವರೆಗೂ ಉಳ್ಕೊಂಡು ಬಂದಿದೆ ಅಂದ್ರೆ ಅದರಲ್ಲಿ ಒಂದು ಅಂತಸ್ತತ್ವ ಇರಲೇಬೇಕಲ್ವಾ ಎಲ್ದೇ ಇದ್ರೆ ಇಷ್ಟು ದಿವಸ ಎಂತೆಂಥ ಭಾಷೆಗಳು ನಾಮಾವಶೇಷ ಹೋಗಿದೆ ಅಕ್ಕಾಡಿಯನ್ನು ಬ್ಯಾಬಿಲೋನಿಯನ್ನು ಈಜಿಪ್ಷಿಯನ್ ಯಾವ ಭಾಷೆನೂ ಇಲ್ಲ ಇವತ್ತು ಕನ್ನಡ ಉಳ್ಕೊಂಡಿದೆ ಸೋಮೇಶ್ವರ ಅವರು ಹೇಳಿದಂತೆ ಕಂದಮಿಳಿನಿಂದ ಎರಡು ಭಾಷೆಗಳು ಉಗಮವಾಗಿವೆ ಆದಿ ದ್ರಾವಿಡದಿಂದ ಎರಡು ಭಾಷೆಗಳು ಉಗಮವಾಗಿವೆ ಇದಕ್ಕೆ ಮತ್ತೊಬ್ಬ ಭಾಷಾ ತಜ್ಞ ಡಾಕ್ಟರ್ ಬಾಳಣ್ಣ ಶೀಗೆಹಳ್ಳಿ ಸಹಮತವನ್ನ ವ್ಯಕ್ತಪಡಿಸಿದ್ದಾರೆ ಬಾಳಣ್ಣ ಶೀಗೇಹಳ್ಳಿಯವರು ಕನ್ನಡ ಭಾಷೆಯ ಉಗಮದ ಕುರಿತು ಏನು ಹೇಳಿದ್ದಾರೆ ಅಂತ ನೀವೇ ಕೇಳಿ ತಮಿಳು ಮತ್ತು ಕನ್ನಡ ಬಹುಶಃ ಒಂದೇ ಕಾಲದಲ್ಲಿ ಹುಟ್ಟಿದಂಥವುಗಳು ಅದಕ್ಕೆ ಭಾಷಾ ವಿದ್ವಾಂಸರು ಏನು ಹೇಳ್ತಾರೆ ಅಂದ್ರೆ ಕಂದಮಿಳ್ ಅನ್ನುವಂಥ ಒಂದು ಪದವನ್ನು ಬಳಸ್ತಾರೆ ಅಂದರೆ ಕನ್ನಡ ಮತ್ತು ತಮಿಳು ಇವೆರಡೂ ಏಕಕಾಲಕ್ಕೆ ಹುಟ್ಟಿದಂಥ ಅದರಲ್ಲೂ ಮೂಲ ದ್ರಾವಿಡದಿಂದ ಹುಟ್ಟಿದಂಥ ಭಾಷೆಗಳು ಅನ್ನೋದು ಈ ಒಂದು ಮಾತಿನ ಅರ್ಥ ಅಶೋಕನ ಕಾಲದ ಶಾಸನಗಳಲ್ಲಿ ಕನ್ನಡದ ಪದದ ಬಳಕೆ ಪರವಾದ ಅಧ್ಯಯನ ನಡೆಸಿದ್ದ ಡಿ ಎಲ್ ನರಸಿಂಹಾಚಾರ್ಯರು ತೀನಂ ಶ್ರೀಕಂಠಯ್ಯನವರು ಶಂಬಾ ಜ್ಯೋತಿಷಿಯವರು ಸೇರಿದಂತೆ ಬಹುತೇಕ ಎಲ್ಲಾ ವಿದ್ವಾಂಸರು ಈಸಿಲ ಅನ್ನೋದು ಅಚ್ಚ ಕನ್ನಡದ ಪದ ಅನ್ನೋದನ್ನ ನಿಖರವಾಗಿ ಹೇಳಿದ್ದಾರೆ ಇಲ್ ಅಂದ್ರೆ ಮನೆ ಈಸು ಅಂದ್ರೆ ಬಾಣ ಈಸಿಲ ಪದದ ಒಟ್ಟಾರೆ ಅರ್ಥ ಬಂದರೆ ಬಾಣದಿಂದಲೂ ಭೇದಿಸಲಾಗದ ಮನೆ ಅಥವಾ ಅಭೇದ್ಯವಾದ ಕೋಟೆ ಅಂತ ಇದೊಂದು ಸ್ಥಳನಾಮವಾಗಿದೆ ಮೌರ್ಯರ ಕಾಲದಲ್ಲಿ ಕರ್ನಾಟಕದ ಸುವರ್ಣಗಿರಿ ಬ್ರಹ್ಮಗಿರಿ ಜಟಿಂಗ ರಾಮೇಶ್ವರ ಗಡಿ ಪ್ರದೇಶಗಳಿದ್ವು ಅಲ್ಲಿ ಗಡಿಯನ್ನ ಕಾಯಲು ಸೈನಿಕರಿಗಾಗಿ ಕೋಟೆಗಳನ್ನ ನಿರ್ಮಿಸಲಾಗಿತ್ತು ಹೀಗಾಗಿ ಅಲ್ಲಿ ವಾಸವಿದ್ದ ಜನ ಈಸಿಲಾ ಅಂತ ಕರೀತಿದ್ರು ಅದನ್ನೇ ಅಶೋಕನ ಕಾಲದ ಶಾಸನಗಳಲ್ಲಿ ನಮೂದಿಸಲಾಗಿದೆ ಅಂತ ಭಾಷಾ ತಜ್ಞರು ಹೇಳಿದ್ದಾರೆ ತಮಿಳರು ಅತಿಯಾದ ಅಭಿಮಾನಿಗಳು ತೆಲುಗರು ಅಭಿಮಾನಿಗಳು ಕನ್ನಡಿಗರು ನಿರಾಭಿಮಾನಿಗಳು ಅನ್ನೋ ಮಾತಿದೆ ಇದು ನಿಜಕ್ಕೂ ಮೂರು ಭಾಷೆಯವರಿಗೆ ಸರಿಯಾಗಿನೇ ಅನ್ವಯಿಸುತ್ತೆ ತಮಿಳರ ಅತಿಯಾದ ಅಭಿಮಾನ ಅಥವಾ ದುರಾಭಿಮಾನವೇ ಪದೇ ಪದೇ ಎರಡು ಭಾಷಿಕರ ನಡುವೆ ಸಂಘರ್ಷಕ್ಕೆ ಕಾರಣವಾಗ್ತಿದೆ ಇದರ ಜೊತೆಗೆ ಕಾವೇರಿ ನದಿ ನೀರು ಹಂಚಿಕೆಯಿಂದ ಎರಡು ಭಾಷಿಕರ ನಡುವೆ ಗಲಾಟೆ ತಾರಕಕ್ಕೇರಿದೆ ಕನ್ನಡದ ಮೊಟ್ಟ ಮೊದಲ ರಾಜಮನೆತನ ಕದಂಬ ಕಾಲದಿಂದಲೂ ತಮಿಳು ಮತ್ತು ಕನ್ನಡ ಭಾಷಿಕರ ನಡುವೆ ಸಂಘರ್ಷ ಏರ್ಪಟ್ಟಿದೆ ಸಂಗಮ್ ಸಾಹಿತ್ಯವನ್ನೇ ಮುಂದಿಟ್ಕೊಂಡು ತಮಿಳು ಪುರಾತನ ಅಂತ ತಮಿಳಿನ ಇತಿಹಾಸಕಾರರು ವಾದಿಸ್ತಾರೆ ಆದಿ ದ್ರಾವಿಡದಿಂದ ಕನ್ನಡ ಮತ್ತು ತಮಿಳು ಉಗಮ ಆಗಿದ್ರು ಅದನ್ನ ಮರೆಮಾಚುವ ಕೆಲಸವನ್ನ ಮಾಡ್ತಿದ್ದಾರೆ ಈ ಮೊದಲೇ ಉಲ್ಲೇಖಿಸಿದಂತೆ ತಮಿಳುನಾಡಿನ ಮೇರು ಇತಿಹಾಸಕಾರರಾದ ಐರಾವತನ್ ಮಹಾದೇವನ್ ಅವರ ಕನ್ನಡ ಮತ್ತು ತಮಿಳು ಏಕಕಾಲದಲ್ಲೇ ಉಗಮಗೊಂಡಿವೆ ಅನ್ನುವ ಮಾತನ್ನ ಹಲವರೂ ಒಪ್ಪಿಲ್ಲ ಕದಂಬರು ಚಾಲುಕ್ಯರು ರಾಷ್ಟ್ರಕೂಟ ರಾಜವಂಶಗಳು ಕರ್ನಾಟಕದ ಕೀರ್ತಿ ಪತಾಕೆ ಮುಗಿಲೆತ್ತರದಲ್ಲಿ ಹಾರುವಂತೆ ಮಾಡಿದ್ರು ಕಾವೇರಿಯಿಂದ ಪಿಡಿದು ಗೋದಾವರಿ ವರಮಿರ್ದ ನಾಡದ ಕನ್ನಡದೊಳ್ ಅನ್ನೋ ರೀತಿ ಆಳ್ವಿಕೆ ನಡೆಸಿದ್ರು ಕಾವೇರಿ ನದಿಯಿಂದ ಹಿಡಿದು ಗೋದಾವರಿ ನದಿಯವರೆಗೆ ಹರಡಿರೋ ನಾಡು ಕರ್ನಾಟಕ ಅನ್ನೋದು ಇದರ ಅರ್ಥ ಈಗಿನ ಕಾಲದ ಕರ್ನಾಟಕ ಮಹಾರಾಷ್ಟ್ರ ಮಧ್ಯಪ್ರದೇಶದವರೆಗೂ ಕನ್ನಡ ರಾಜವಂಶಿಗಳ ರಾಜ್ಯ ಹರಡಿತ್ತು ಅನ್ನೋದಕ್ಕೆ ಇದಕ್ಕಿಂತ ಬೇರೊಂದು ಸಾಕ್ಷ್ಯ ಬೇಕಿಲ್ಲ ಆದರೆ ಕನ್ನಡಿಗರ ನಿರಾಭಿಮಾನದಿಂದ ಈಗ ಕರ್ನಾಟಕದ ಗಡಿ ದಾಟಿ ಕನ್ನಡದ ಸದ್ದು ಕೇಳಿ ಬರ್ತಿಲ್ಲ ಇದಕ್ಕಿಂತ ದೊಡ್ಡ ದುರಂತ ಬೇರೊಂದಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಾಯ್ಕಾಟ್ ತಗ್ ಲೈಫ್ ಟ್ರೆಂಡ್ ಕಮಾಲ ಹೇಳಿಕೆಯಿಂದ ಸಿನಿಮಾಗೆ ಬೀಳುತ್ತಾ ದೊಡ್ಡ ಹೊಡೆತ ಕಮಲ ಹಾಸನ ಹೇಳಿಕೆ ಕುರಿತು ಕನ್ನಡಿಗರಿಗೆ ಗೊತ್ತಾಗ್ತಿದ್ದಂತೆ ಕಮಲ್ ವಿರುದ್ಧ ಆಕ್ರೋಶದ ಕಟ್ಟೆ ಒಡೆದಿದೆ ಕಮಲ್ ಹಾಸನರಂತ ಮೇರು ನಟ ಈ ರೀತಿಯಾಗಿ ಎರಡು ಭಾಷಿಕರ ನಡುವೆ ಕಿಚ್ಚು ಹೊತ್ತಿಸುವ ಹೇಳಿಕೆ ನೀಡಿದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆಯದ್ದಿದೆ ಇದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಯ್ಕಾಟ್ ತಗ್ ಲೈಫ್ ಟ್ರೆಂಡ್ ಮಾಡ್ತಿದ್ದಾರೆ ಆದರೆ ಕನ್ನಡಿಗರು ಎಷ್ಟು ನಿರಾಭಿಮಾನಿಗಳು ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಿದೆ ಕನ್ನಡಕ್ಕೆ ಅಪಮಾನ ಆಗೋ ಹೇಳಿಕೆ ನೀಡಿದ್ರು ಆ ಹೇಳಿಕೆ ನೀಡಿದ ಎರಡೇ ದಿನಗಳ ಬಳಿಕ ಕಮಲ್ ಹಾಸನ್ ಬೆಂಗಳೂರಿನಲ್ಲಿ ತಮ್ಮ ಚಿತ್ರದ ಪ್ರಮೋಷನ್ ಮಾಡಿದ್ದಾರೆ ಹೀಗಾಗಿ ಕನ್ನಡಿಗರ ಅಭಿಮಾನ ಸೋಷಿಯಲ್ ಮೀಡಿಯಾಗೆ ಮಾತ್ರ ಸೀಮಿತವಾಗ್ತಾ ಇಲ್ಲ ಕನ್ನಡಿಗರೆಲ್ಲ ಒಂದಾಗಿ ತಗ್ ಲೈಫ್ ಬಾಯ್ಕೌಟ್ ಮಾಡುವ ಮೂಲಕ ಕಮಲ್ ಹಾಸನ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೋ ಅನ್ನೋ ಪ್ರಶ್ನೆಗಳು ಈಗ ಉಳಿದುಕೊಂಡಿದೆ ವಿವಾದಗಳಿಂದ ದೂರ ಇರ್ತಿದ್ದ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿ ಬೇಡದ ವಿವಾದವನ್ನ ಮೈ ಮೇಲೆ ಎಳೆದುಕೊಂಡಿದ್ದಾರೆ ಕನ್ನಡಿಗರನ್ನ ಕೆಣಕೋವಂಥ ರೀತಿಯಲ್ಲೇ ಹೇಳಿಕೆಯನ್ನ ನೀಡಿರುವಂಥ ಕಮಲ್ ಹಾಸನ್ಗೆ ಕನ್ನಡಿಗರು ಸರಿಯಾಗಿ ಬುದ್ಧಿ ಕಲಿಸ್ತಾರಾ ಮುಂದಿನ ದಿನಗಳಲ್ಲಿ ಬೇರೆ ಭಾಷೆಗಳ ನಟರು ಈ ರೀತಿ ವಿವಾದಾತ್ಮಕ ಹೇಳಿಕೆಯನ್ನ ನೀಡಲು ಹಿಂದೆ ಮುಂದೆ ನೋಡುವಂತೆ ಕನ್ನಡಿಗರು ಮಾಡ್ತಾರಾ ಇಲ್ವಾ ಅನ್ನೋದಕ್ಕೆ ಕಾಲವೇ ಉತ್ತರವನ್ನ ನೀಡಲಿದೆ ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ